ಸ್ನೇಹಿತರೆ ನಮಸ್ಕಾರ, ಡಿ ಕನ್ನಡ ವಾಹಿನಿಗೆ ಸ್ವಾಗತ. ಸ್ನೇಹಿತರೆ, RCB IPL ಗೆದ್ದ ನಂತರ ವಿಜಯ್ ಮಲ್ಯ ಭಾರೀ ಚರ್ಚೆಯಲ್ಲಿ ಇದ್ದಾರೆ. ಸ್ನೇಹಿತರೆ, ವಿಜಯ್ ಮಲ್ಯ ಒಬ್ಬರು ಚಾಣಾಕ್ಷ್ಯ ಉದ್ಯಮಿ, ಕ್ರೀಡಾ ಪ್ರೇಮಿ, ರಾಜಕೀಯದ ಅನುಭವಿ ಎಂದೆಲ್ಲ ಗುರುತಿಸಲ್ಪಡುವ ವ್ಯಕ್ತಿತ್ವ ಅವರದ್ದು. ಕಿಂಗ್ ಫಿಶರ್ ಏರ್ಲೈನ್ಸ್ ಬಂದ್ ಆದ ಬಳಿಕ ಮಲ್ಯಗೆ ಕೆಟ್ಟ ದೆಸೆ ಆರಂಭವಾಗಿತ್ತು. ಸ್ನೇಹಿತರೆ, ಕಿಂಗ್ ಫಿಶರ್ ಏರ್ಲೈನ್ಸ್ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ತಿಳಿಯೋಣ. ಸ್ನೇಹಿತರೆ, ವಿಜಯ್ ಮಲ್ಯರ ಹಣಕಾಸು ಅವ್ಯವಹಾರ, ಸಾಲ ಮರುಪಾವತಿ ಮಾಡದೇ ಇರುವುದು ಸೇರಿದಂತೆ ಕೆಲ ಗುರುತರ ಆರೋಪಗಳು ಎದುರಾದವು. 2016ರಲ್ಲಿ ದೇಶ ಬಿಟ್ಟು ಹೋದವರು ಮತ್ತೆ ಬರಲಿಲ್ಲ. ಇದೀಗ ರಾಜ್ ಶಮಾನಿ ಎಂಬುವವರ ಯೂಟ್ಯೂಬ್ ಪಾಡ್ಕ್ಯಾಸ್ಟ್ನಲ್ಲಿ ಕಾಣಿಸಿಕೊಂಡು ತಮ್ಮ ದೃಷ್ಟಿಕೋನದಲ್ಲಿ ತಮ್ಮ ಮೇಲೆ ಇರುವ ಪ್ರಕರಣಗಳನ್ನು ಬಿಚ್ಚಿಟ್ಟಿದ್ದಾರೆ. ತಾನು ಯಾವ ಕಳ್ಳತನ ಮಾಡಿಲ್ಲ, ಆದರೂ ಕಳ್ಳ ಎನ್ನುತ್ತಾರೆ ಎಂಬುದು ಅವರಿಗಿರುವ ಪ್ರಮುಖ ಆಕ್ಷೇಪ. ಸರ್ಕಾರ ಮತ್ತು ಮಾಧ್ಯಮಗಳು ತಮ್ಮನ್ನು ವಿನಾಕಾರಣ ಟಾರ್ಗೆಟ್ ಮಾಡಿವೆ ಎಂಬುದು ಅವರ ಆರೋಪ. ವಿಜಯ್ ಮಲ್ಯ ಪ್ರಕಾರ ಅವರು ಬ್ಯಾಂಕುಗಳಿಂದ ಪಡೆದ ಸಾಲ 4,000 ಕೋಟಿ ರೂಪಾಯಿಗಿಂತ ತುಸು ಹೆಚ್ಚಿರಬಹುದು. ಅದಕ್ಕೆ ಬಡ್ಡಿ ಎಲ್ಲವೂ ಸೇರಿಸಿದರೆ 6,203 ಕೋಟಿ ರೂಪಾಯಿ ಆಗುತ್ತದೆ. ಆದರೆ ಸರ್ಕಾರವು ತನ್ನ ಆಸ್ತಿಗಳನ್ನು ಜಪ್ತಿ ಮಾಡಿ 14,131.60 ಕೋಟಿ ರೂಪಾಯಿ ಗಿಟ್ಟಿಸಿದೆ. ತಾನು ಕೊಡಬೇಕಾದುದಕ್ಕಿಂತ 2.5 ಪಟ್ಟು ಹೆಚ್ಚು ಹಣ ಪಡೆಯಲಾಗಿದ್ದರೂ ತನ್ನನ್ನು ಇನ್ನೂ ಕೂಡ ಕಳ್ಳ ಎನ್ನುತ್ತಿದ್ದಾರೆ ಎಂದು ಮಲ್ಯ ಬೇಸರ ಹೊರಹಾಕಿದ್ದಾರೆ. ಭಾರತದಲ್ಲಿರುವ ವಿಜಯ್ ಮಲ್ಯ ಅವರ ಅನೇಕ ಆಸ್ತಿಗಳನ್ನು ಇಡಿ ಮತ್ತು ಸಿಬಿಐ ಮತ್ತು ಬ್ಯಾಂಕುಗಳು ಮುಟ್ಟುಗೋಲು ಹಾಕಿಕೊಂಡಿವೆ. ಇಷ್ಟಾದರೂ ವಿಜಯ್ ಮಲ್ಯ ಬಳಿ ಇನ್ನೂ ಅಪಾರವಾದ ಆಸ್ತಿಪಾಸ್ತಿ ಇವೆ. ವಿಜಯ್ ಮಲ್ಯ ಭಾರತದಲ್ಲಿ ಮಾತ್ರವಲ್ಲ, ವಿದೇಶಗಳಲ್ಲೂ ವ್ಯವಹಾರಗಳನ್ನು ಹೊಂದಿದ್ದಾರೆ. ವಿಜಯ್ ಮಲ್ಯ ಈಗ ಹೊಂದಿರುವ ಕೆಲ ಆಸ್ತಿಪಾಸ್ತಿಗಳು ತಿಳಿಯೋಣ ಸ್ನೇಹಿತರೆ. ಲಂಡನ್ನಲ್ಲಿ 19ನೇ ಶತಮಾನದಷ್ಟು ಪುರಾತನವಾದ ಮತ್ತು ಬಹಳ ಪ್ರತಿಷ್ಠಿತವಾದ ಕಾರ್ನ್ವಾಲ್ ಟೆರೇಸ್ನ 18 ಮತ್ತು 19ನೇ ಪ್ಲಾಟ್ನಲ್ಲಿ ಪ್ರಾಪರ್ಟಿ ಹೊಂದಿದ್ದಾರೆ ವಿಜಯ್ ಮಲ್ಯ. ಬ್ರಿಟನ್ನ ಹರ್ಟ್ಫೋರ್ಡ್ ಶೈರ್ನಲ್ಲಿ ಲೇಡಿವಾಕ್ ಮ್ಯಾನ್ಷನ್ ಹೊಂದಿದ್ದಾರೆ. ಮುಂಬೈನ ನೇಪಿಯನ್ ಸಿ ರಸ್ತೆಯಲ್ಲಿ ಒಂದು ಬಂಗಲೆ ಹೊಂದಿದರೆ, ಬೆಂಗಳೂರಿನ ಕಿಂಗ್ ಫಿಶರ್ ಟವರ್ನಲ್ಲಿ ಒಂದು ಪೆಂಟ್ ಹೌಸ್, ಅಮೆರಿಕ ಕ್ಯಾಲಿಫೋರ್ನಿಯಾದಲ್ಲಿ ಒಂದು ಮ್ಯಾನ್ಷನ್, ಅಮೆರಿಕದ ನ್ಯೂಯಾರ್ಕ್ನಲ್ಲಿ ಟ್ರಂಪ್ ಪ್ಲಾಜಾ ಪೆಂಟ್ ಹೌಸ್, ಫ್ರಾನ್ಸ್ನ ಸೇಂಟ್ ಮಾರ್ಗರೈಟ್ ದ್ವೀಪದಲ್ಲಿ ಲೀ ಗ್ರ್ಯಾಂಡ್ ಜಾರ್ಡಿನ್ ಎಸ್ಟೇಟ್ ಅನ್ನು ಹೊಂದಿದ್ದಾರೆ ಎಂದು ತಿಳಿದು ಬಂದಿದೆ ಸ್ನೇಹಿತರೆ. ಇನ್ನು ಹೆಚ್ಚಿನ ವಿಡಿಯೋಗೆ ನಮ್ಮ ಪೇಜ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.